ಏನಿದು ಡೈರೆಕ್ಟ್ ಇಂಡೈರೆಕ್ಟ್ ಸೆಲ್ಲಿಂಗ್ ಕಂಪ್ನೀಸ್ಗೆ ಇರೋ ವ್ಯತ್ಯಾಸ ಅಂದರೆ, ಡೈರೆಕ್ಟ್ ಸೆಲ್ಲಿಂಗಲ್ಲಿ ನಿಮ್ಗೆ ಏನು ಬರುತ್ತೆ? ಕಂಪನಿ, ಕಸ್ಟಮರ್ ಮಧ್ಯೆ ಯಾವ ಮೀಡಿಯೇಟ್ರು ಬರಲ್ಲ. ಸೊ ನಿಮಗೆ ಕಂಪ್ನಿಯಿಂದ ಡೈರೆಕ್ಟ್ ಕಸ್ಟಮರಿಗೆ ಸಿಗುತ್ತೆ ಡಿಸ್ಕೌಂಟ್ ಪ್ರೈಸಲ್ಲಿ, 50% ಡಿಸ್ಕೌಂಟ್ ಪ್ರೈಸಲ್ಲಿ. ಅದೇ ನಿಮಗೆ ಇಂಡೈರೆಕ್ಟ್ ಸೆಲ್ಲಿಂಗ್ ಅಂದರೆ ಲೈಕ್ ಈ ಏನೇನಿರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ನಿಮ್ಗೆ ತಗೊಳ್ಳೋದು ಇಲ್ಲಿ ನೋಡಿ 20%. ನೆಕ್ಸ್ಟ್ ಬರೋದು ಯಾರು ಡಿಸ್ಟ್ರಿಬ್ಯೂಟರ್, ಅದಾದಮೇಲೆ ಏನು ಹೋಲ್ಸೇಲರ್, ಅದಾದಮೇಲೆ ರಿಟೈಲರು, ಅವ್ರಿಗೆ 10%. ಆಮೇಲೆ ಅಲ್ಲಿಗೆ ನಿಮ್ಗೆ ಎಷ್ಟಾಯಿತು? 50%. ಇನ್ನು 50% ಅಡ್ವರ್ಟೈಸಿಂಗ್ ಆ್ಯಡಿಂಗೋಸ್ಕರ ನಿಮಗೆ 50% ಕೊಡ್ತಾರೆ. ಅಲ್ಲಿಗೆ ನಿಮಗೆ 100% ಬೀಳೋದು ಕಸ್ಟಮರ್ಗೆ MRP ಪೂರ್ತಿ 100% ಬೀಳುತ್ತೆ. ಇದು ಹೆಂಗೆ ಅಂದರೆ ಈ 100% ಹೆಂಗಾಗುತ್ತೆ? ಸೊ ಈ ಅಡ್ವರ್ಟೈಸಿಂಗಲ್ಲಿ ಎಷ್ಟಿತ್ತು? ಈ 50% ಇತ್ತು. 50%ಅಲ್ಲಿ ಯಾರ್ಯಾರು ಬರ್ತಾರೆ ಅಡ್ವರ್ಟೈಸಿಂಗಲ್ಲಿ? Social media, YouTube, Facebook, Instagram, Twitter, blah blah blah. ಮತ್ತು ಮೇಜರಾಗಿ ಬರೋದು ನಮ್ಮ ಜನಗಳೆಲ್ಲ ಜಾಸ್ತಿ ನೋಡೋದಿಲ್ಲಿ TV news. ಈ ನ್ಯೂಸಲ್ಲಿ ಆ್ಯಡ್ಸ್ಗಳು ಬರ್ತಾವಲ್ಲ, ಆ ಪ್ರಮೋಷನ್ಸಲ್ಲಿ ಅವರಿಗೆ ಆ ದುಡ್ಡು ಹೋಗುತ್ತೆ 50%ಅಲ್ಲಿ ಏನಿರುತ್ತೆ ಅಂತ. ಈಗೇನಾಗುತ್ತೆ, ಕೆಲವೊಂದು ಕಂಪ್ನಿನ ಇವರು ಬ್ಲೇಮ್ ಮಾಡೋದು ಯಾಕೆ? ಮೀಡಿಯಾದವರಾಗಿ ಏನಕ್ಕೆ ಬ್ಲೇಮ್ ಮಾಡ್ತಾರೆ ಅಂದರೆ, ಈ ಕಂಪ್ನೀಸಿಂದ ಇವರಿಗೆ ಒಂದು ಪೈಸಾ ಲಾಭ ಕೂಡ ಇರಲ್ಲ. ಇದಕ್ಕೋಸ್ಕರ ಇವರು ಈ ಕಂಪ್ನಿಗಳನ್ನ ಬ್ಲೇಮ್ ಮಾಡ್ತಾರೆ. ಹಂಗಂತ ನಿಮ್ಮ ಮೀಡಿಯಾದಲ್ಲಿ ಹೇಳಿದ್ದೆಲ್ಲ ನಿಜ ಅಂತ ಯಾವುದೂ ಸತ್ಯತೆ ಇಲ್ಲ. ಹಂಗೆ ಮಾಡೋಂಗಿದ್ರೆ ಮೀಡಿಯಾದವ್ರಿಗೆ ಬೇಜಾನಿದಾವೆ ಮಾಡೋಕ್ಕೆ. ಎಷ್ಟೋ ತಾಲೂಕು ಆಫೀಸ್ಗಳಲ್ಲಿ ಜನ್ರೇಟ್ರ್ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ, ತುಂಬ ತಿದ್ದದ್ದು ಭಾಳ ಐತಿ ನಿಂತ್ಕೊಂಡ್ರೆ. ಚಿಲ್ಲರೆ ಬುದ್ಧಿ ಯೋಚನೆ ಮಾಡ್ತಾರೆ, ಬಿಟ್ಟಾಕಿ. ಸೊ ನೀವು ಕೇಳಿದ್ದು ಯಾವುದು ನಿಜ ಅಲ್ಲ. ಸೊ ಏನಂದರೆ ಹರ್ಬಲೈಫ್ ಎಕ್ಸಾಂಪಲ್, ಹರ್ಬಲೈಫ್ ಒಂದು ಬ್ರ್ಯಾಂಡು, ಅದನ್ನು ಬಿಟ್ಟರೆ ನಮ್ಮದು ಬ್ಲ್ಯಾಕ್ ಬೀಸ್ಟ್ ನ್ಯೂಟ್ರಿಷನ್ ಒಂದು ಬ್ರ್ಯಾಂಡು, ತುಂಬ ಬ್ರ್ಯಾಂಡ್ಸ್ ಇದ್ದಾವೆ. ಇವೆಲ್ಲ ಡೈರೆಕ್ಟ್ ಸೆಲ್ಲಿಂಗ್ ಕಂಪನೀಸ್. ಸೊ ನಿಮ್ಗೆ ಏನಂದರೆ ಅಲ್ಲೊಬ್ಬ ಕೋಚ್ ಇರ್ತಾನೆ, ಆ ಕೋಚ್ ಮುಖಾಂತರ ಕೇಳಿ ತಗೊಳ್ಳಿ. ಅವ್ರು ನಿಮಗೆ ಅದ್ರ ಬಗ್ಗೆ ಪ್ರಾಡಕ್ಟ್ ಡೀಟೇಲ್ಸ್ ಆಗಲಿ ಎಲ್ಲನೂ ಹೇಳ್ಕೊಡ್ತಾರೆ. ಆ್ಯಕ್ಚುಲಿ ಎಕ್ಸಾಂಪಲ್ ಹರ್ಬಲೈಫ್ ಅಂತ ತಗೊಂಡ್ರೆ, ಹರ್ಬಲೈಫಲ್ಲಿ ನಿಮಗೆ ಆ ಒಂದು ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಆಗಿ ನಿಮಗೆ ಕಸ್ಟಮರಿಗೆ ತಲುಪೋಕ್ಕೆ ತುಂಬ ಸ್ಟ್ರಾಟಜೀಸ್ ಇದೆ. ಅದೆಲ್ಲ ದಾಟ್ಕೊಂಡು ಬಂದಮೇಲೆ ನಿಮ್ಗೆ ಸಿಗೋದು.